ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇತ್ತೀಚೆಗೆ ಭಾರತದ ಹೆಣ್ಣು ಮಕ್ಕಳಲ್ಲಿ ಬಂಜೆತನ ಹೆಚ್ಚಾಗಿ ಕಾಡುತ್ತಿದೆ. ಭಾರತದಲ್ಲಿ ಬಂಜೆತನ ಅನ್ನೋದು ಕೇವಲ ಒಂದು ಕಾಯಿಲೆಯಾಗಿ ಮಾತ್ರ ಉಳಿಯದೆ ಒಂದು ಸಾಮಾಜಿಕ ಪಿಡುಗಾಗಿ ಪರಿಣಮಿಸಿದೆ. ಮದುವೆಯಾಗಿ ಕೆಲವೇ ತಿಂಗಳು ಕಳೆಯುತ್ತಿದ್ದಂತೆ ಅನೇಕರು ಕೇಳುವ ಪ್ರಶ್ನೆ ಒಂದೇ, ಇನ್ನು ವಿಶೇಷ ಇಲ್ವೇ ಎಂದು. ಮದುವೆಯಾಗಿ ಕೆಲ ವರ್ಷಗಳು ಕಳೆದರೂ ಮಕ್ಕಳಾಗದಿದ್ರಂತೂ ಮುಗೀತು. ಚಿತ್ರ ವಿಚಿತ್ರ ಪ್ರಶ್ನೆಗಳನ್ನ ಕೇಳಿ ಇರುಸು ಮುರುಸು ಉಂಟು ಮಾಡ್ತಾರೆ. ಮಕ್ಕಳನ್ನ ಹೆರುವುದು ಬಿಡುವುದು ದಂಪತಿಗಳ ವೈಯಕ್ತಿಕ ಆಯ್ಕೆ, ಅದನ್ನ ಪ್ರಶ್ನಿಸುವ ಹಕ್ಕು ಯಾರಿಗೂ ಕೂಡ ಇರೋದಿಲ್ಲ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಉತ್ತರ ಪ್ರದೇಶದ ಶಹಜಹಾನ್ಪುರದಲ್ಲಿ ಶಾರದಾ ದೇವಿ ಎಂಬ ಮಹಿಳೆಗೆ ಮಕ್ಕಳಾಗದೇ ಇದ್ದಿದ್ದಕ್ಕೆ ಆಕೆಯ ಪತಿ ಅವಳನ್ನ ಮಂತ್ರವಾದಿ ಬಳಿಗೆ ಚಿಕಿತ್ಸೆಗೆಂದು ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಆ ಮಂತ್ರವಾದಿ ಅವಳನ್ನ ಸಾಯುವ ಹಾಗೆ ಹೊಡೆಯುತ್ತಾನೆ. ಈ ಆಧುನಿಕ ಶತಮಾನದಲ್ಲೂ ಬುದ್ಧಿಗೇಡಿಗಳು ಇಂತಹ ಹೀನ ಕೃತ್ಯವನ್ನ ಎಸಗ್ತಾ ಇರೋದು ಅಕ್ಷಮ್ಯ ಅಪರಾಧವೇ. ಮತ್ತೊಂದು ಘಟನೆಯಲ್ಲಿ ಮಕ್ಕಳಾಗ್ಲಿಲ್ಲ ಎಂಬ ಕಾರಣಕ್ಕೆ ತನ್ನ ಹೆಂಡತಿಗೆ ಬಂಜೆತನ ಇದೆ ಎಂದು ಒಂಬತ್ತು ವರ್ಷದ ವಿವಾಹ ಜೀವನವನ್ನ ಕಳೆದುಕೊಂಡು ಆಕೆಯನ್ನ ಒಬ್ಬಂಟಿ ಮಾಡಿ ಹೋಗಿದ್ದಾನೆ ಓರ್ವ ಪತಿ ಮಹಾಶಯ. ಇಂತಹ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಉಲ್ಬಣಗೊಳ್ತಾ ಇರೋದು ವಿಪರ್ಯಾಸ. ಕೆಲವರು ಮಕ್ಕಳು ಬೇಡ ಎಂದು ನಿರ್ಧರಿಸುತ್ತಾರೆ, ಇದು ಅವರ ವೈಯಕ್ತಿಕ ನಿರ್ಧಾರ. ಆದರೆ ಕೆಲ ಹೆಣ್ಣು ಮಕ್ಕಳು ಗರ್ಭವತಿಯಾಗಲು ಪ್ರಯತ್ನಿಸಿದ್ರೂ ಸಫಲವಾಗುವುದಿಲ್ಲ. ಸಂತಾನೋತ್ಪತ್ತಿಯಾಗಲು ಪತಿ ಪತ್ನಿ ಇಬ್ಬರಿಗೂ ಉತ್ತಮ ಆರೋಗ್ಯವಿರಬೇಕು. ಗಂಡನಿಂದ ಸಂತಾನ ಉತ್ಪತ್ತಿ ಆಗದೇ ಇದ್ದರೆ ಅದಕ್ಕೆ ನಪುಂಸಕತನ ಎನ್ನುತ್ತೇವೆ. ಒಂದು ವೇಳೆ ಹೆಣ್ಣಿಗೆ ಸಂತಾನ ಉತ್ಪಾದನೆ ಮಾಡುವ ಶಕ್ತಿ ಇಲ್ಲದೆ ಇದ್ದರೆ ಇದನ್ನೇ ಬಂಜೆತನ ಅಥವಾ ಇನ್ಫರ್ಟಿಲಿಟಿ ಅನ್ನೋದು. ಇದಕ್ಕೆ ಕಾರಣಗಳು ಅನೇಕ. ಇತ್ತೀಚಿನ ದಿನಗಳಲ್ಲಿ ಭಾರತದ ಹೆಣ್ಣು ಮಕ್ಕಳನ್ನ ಈ ಬಂಜೆತನ ಎಂಬ ಕಾಯಿಲೆ ಬಹುವಾಗಿ ಕಾಡ್ತಾ ಇದೆ. ಇಂದಿನ ಈ ವಿಡಿಯೋದಲ್ಲಿ ಬಂಜೆತನಕ್ಕೆ ಇರುವ ಪ್ರಮುಖ ಕಾರಣಗಳನ್ನ ತಿಳಿಸ್ತೀವಿ. ಈ ವಿಡಿಯೋ ಕೇವಲ ಹೆಣ್ಣು ಮಕ್ಕಳಿಗಾಗಿ ಮಾತ್ರವಲ್ಲ, ಗಂಡು ಮಕ್ಕಳು ಸಹ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಈ ವಿಷಯದ ಬಗ್ಗೆ ತಿಳಿದುಕೊಳ್ಳುವ ಅಗತ್ಯತೆ ಇರುವ ನಿಮ್ಮ ಬಂಧುಗಳಿಗೆ, ಸ್ನೇಹಿತರಿಗೆ, ಸಹೋದರಿಯರೊಂದಿಗೆ ಹಂಚಿಕೊಳ್ಳಿ. ತಡ ಮಾಡದೆ ವಿಡಿಯೋ ಪ್ರಾರಂಭಿಸೋಣ ಬನ್ನಿ. ಮೊದಲಿಗೆ ಭಾರತದಲ್ಲಿ ಹೆಚ್ಚುತ್ತಿರುವ ಬಂಜೆತನದ ಹಿಂದಿನ ಕಾರಣಗಳನ್ನ ನೋಡೋಣ. ನಂಬರ್ ಒನ್, ಸ್ಟ್ರೆಸ್ ಅಥವಾ ಒತ್ತಡ. ಗೃಹಿಣಿಯರಿಗೂ ಮತ್ತು ಹೊರಗಡೆ ದುಡಿಯಲು ಹೋಗುವ ಹೆಂಗಸರಿಗೂ ಒತ್ತಡ ಇದ್ದೇ ಇರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನ್ಯಾಷನಲ್ ಲೈಬ್ರರಿ ಆಫ್ ಮೆಡಿಸನ್ನ ಒಂದು ವರದಿಯ ಪ್ರಕಾರ ಹೊರಗಡೆ ಕೆಲಸಕ್ಕೆ ಹೋಗುವ ಹೆಂಗಸರಿಗೆ ಗೃಹಿಣಿಯರಿಗಿಂತ ಹೆಚ್ಚು ಬಂಜೆತನ ಇರುತ್ತೆ.
ಇದಕ್ಕೆ ಪ್ರಮುಖ ಕಾರಣ ಅಂದ್ರೆ ಆಫೀಸ್ನಲ್ಲಿ ಕೆಲಸದ ಒತ್ತಡ ಮತ್ತು ಕೆಲಸದ ಸಮಯ. ಕೆಲ ಆಫೀಸುಗಳಲ್ಲಿ ನೈಟ್ ಶಿಫ್ಟ್ ಸಹ ಇರುತ್ತೆ. ದೀರ್ಘಕಾಲ ಕೆಲಸ ಮಾಡೋದು, ಟಾರ್ಗೆಟ್ ರೀಚ್ ಮಾಡಲು ಮೇಲಾಧಿಕಾರಿಗಳಿಂದ ಒತ್ತಡ, ಸಹೋದ್ಯೋಗಿಗಳಿಂದ ಕಿರಿಕಿರಿ, ಆಫೀಸ್ನಲ್ಲಿ ನಡೆಯುವ ತಾರತಮ್ಯ ಇವೆಲ್ಲವೂ ಸಹ ಒತ್ತಡಕ್ಕಿರುವ ಕಾರಣಗಳು. ಇನ್ನು ನೈಟ್ ಶಿಫ್ಟ್ ವಿಚಾರಕ್ಕೆ ಬಂದ್ರೆ ಇದು ಖಂಡಿತವಾಗಿಯೂ ಪ್ರಕೃತಿ ನಿಯಮದ ವಿರುದ್ಧ. ಬೆಳಗಿನ ಸಮಯ ಕೆಲಸ ಮಾಡಲು ಮತ್ತು ರಾತ್ರಿಯ ಸಮಯ ವಿಶ್ರಾಂತಿ ಪಡೆಯಲೆಂದೇ ನಿಶ್ಚಯವಾಗಿದೆ. ಈ ರೀತಿ ನೈಟ್ ಶಿಫ್ಟ್ ಕೆಲಸ ಮಾಡುವಾಗ ಇಡೀ ದೇಹವೇ ತನ್ನ ಕ್ರಿಯೆಯನ್ನ ರಿವರ್ಸ್ ಮಾಡುತ್ತೆ. ಇದರಿಂದ ನಿದ್ದೆಯ ಸಮಯದಲ್ಲಿ ಕೆಲಸ, ಕೆಲಸದ ಸಮಯದಲ್ಲಿ ನಿದ್ದೆ, ಹೀಗೆ ರುಟೀನ್ ಏರುಪೇರಾಗುತ್ತೆ. ಹೀಗಾದಾಗ ಅದು ಅನಾರೋಗ್ಯಕ್ಕೆ ಎಡೆ ಮಾಡಿಕೊಡುತ್ತೆ. ವಿಶೇಷವಾಗಿ ಹೆಣ್ಣು ಮಕ್ಕಳಲ್ಲಿ ಮುಟ್ಟಿನ ಸಮಸ್ಯೆ ಉಂಟಾಗುತ್ತದೆ. ನಿಗದಿತ ಸಮಯಕ್ಕಿಂತ ಮೊದಲೇ ಮೆನೋಪಾಸ್ ಉಂಟಾಗೋದು, ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಮತ್ತು ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್ನಂತಹ ಮುಟ್ಟು ಸಂಬಂಧಿತ ಕಾಯಿಲೆಗಳು ಹೆಣ್ಣು ಮಕ್ಕಳಲ್ಲಿ ಬಂಜೆತನ ಉಂಟಾಗುವಂತೆ ಮಾಡುತ್ತವೆ. ಅದಷ್ಟೇ ಅಲ್ಲದೆ ಕೂದಲು ಉದುರುವಿಕೆ, ಅನಗತ್ಯ ಕೂದಲ ಬೆಳವಣಿಗೆ, ಮೊಡವೆಗಳು, ದಿಢೀರ್ ಕೋಪ, ದುಃಖ ಎಲ್ಲವೂ ಜೀವನ ಶೈಲಿಯ ಭಾಗವಾಗುತ್ತಾ ಹೋಗುತ್ತೆ. ಇದೆಲ್ಲದಕ್ಕೂ ಪ್ರಮುಖ ಮೂಲ ಒತ್ತಡ. ಈ ಪಿಸಿಒಡಿ ಮತ್ತು ಪಿಸಿಒಎಸ್ಗೆ ಬಲಿಯಾದರೆ ಮಾತ್ರೆಗಳನ್ನ ನುಂಗುತ್ತಲೇ ಇರಬೇಕಾದ ಸ್ಥಿತಿ ಉಂಟಾಗುತ್ತೆ. ಈ ಪಿಸಿಒಡಿ ಹಾಗೂ ಪಿಸಿಒಎಸ್ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ ಬನ್ನಿ. ಹೆಣ್ಣಿನ ಓವರೀಸ್ ಅಥವಾ ಅಂಡಾಶಯಗಳಲ್ಲಿ ಸಿಸ್ಟ್ಗಳು ಉಂಟಾಗುತ್ತವೆ. ಇದರಿಂದಾಗಿ ಹಾರ್ಮೋನ್ಗಳ ಅಸಮತೋಲನೆ ಉಂಟಾಗುತ್ತದೆ. ಈ ಪುಟ್ಟ ಪುಟ್ಟ ಸಿಸ್ಟ್ಗಳಿಂದಲೇ ಬಂಜೆತನ ಉಂಟಾಗುವುದು. ಈ ಸಿಸ್ಟ್ಗಳು ಆಂಡ್ರೋಜನ್ ಎಂಬ ಮೇಲ್ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡುತ್ತವೆ. ಈ ಹಾರ್ಮೋನ್ಗಳಿಂದಲೇ ಓವ್ಯುಲೇಷನ್ ಅಥವಾ ಅಂಡೋತ್ಪತ್ತಿ ಆಗೋದಿಲ್ಲ ಮತ್ತು ಪೀರಿಯಡ್ಸ್ ಸರಿಯಾಗಿ ಆಗೋದಿಲ್ಲ. ತಿಂಗಳಲ್ಲಿ ಎರಡು ಬಾರಿ ಮುಟ್ಟು ಆಗೋದು ಅಥವಾ ತಿಂಗಳಾದರೂ ಮುಟ್ಟು ಆಗದೇ ಇರೋದು, ಒಂದು ವೇಳೆ ಮುಟ್ಟು ಆದರೂ ಹೆಚ್ಚಾಗಿ ಮತ್ತು ಗಡ್ಡೆ ಗಡ್ಡೆಯಾಗಿ ರಕ್ತ ಹೋಗೋದು, ಈ ರೀತಿ ಮುಟ್ಟಿನ ಸಮಸ್ಯೆ ಉಂಟಾಗುತ್ತೆ. ಬಿಳಿ ಸೆರಗು ಅಥವಾ ವೈಟ್ ಡಿಸ್ಚಾರ್ಜ್ ಹರಿಯೋದು ಸಹ ಮಾಮೂಲಾಗುತ್ತೆ. ದಿಢೀರ್ ತೂಕ ಹೆಚ್ಚಳಿಕೆ ಅಥವಾ ವೇಗವಾದ ತೂಕ ಇಳಿಕೆ, ಥೈರಾಯ್ಡ್ ಸಮಸ್ಯೆಗಳು ಸಹ ಪಿಸಿಒಡಿಯ ಲಕ್ಷಣಗಳೇ. ಹೀಗಿರುವಾಗ ಇದು ನೇರವಾಗಿ ಹೆಣ್ಣಿನ ಸಂತಾನೋತ್ಪತ್ತಿ ಶಕ್ತಿಯ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ಎರಡನೇದು ಮೆನೋಪಾಸ್. ಹೆಣ್ಣಿಗೆ ಸತತವಾಗಿ ಹನ್ನೆರಡು ತಿಂಗಳುಗಳ ಕಾಲ ಒಮ್ಮೆಯೂ ಮುಟ್ಟಾಗದೇ ಇದ್ರೆ ಸಂಪೂರ್ಣವಾಗಿ ಮುಟ್ಟು ಆಗುವ ಪ್ರಕ್ರಿಯೆಯೇ ನಿಂತಿದೆ ಎಂದೇ ಅರ್ಥ. ಈ ವ್ಯವಸ್ಥೆಯನ್ನೇ ಮೆನೋಪಾಸ್ ಅಥವಾ ರಜೋನಿವೃತ್ತಿ, ಮುಟ್ಟು ನಿಲ್ಲುವ ಕಾಲ ಎಂದು ಕರೆಯುತ್ತಾರೆ. ಮೆನೋಪಾಸ್ ಆಗಿದೆ ಅಂದ್ರೆ ಆ ಹೆಣ್ಣಿಗೆ ಓವ್ಯುಲೇಷನ್ ಅಥವಾ ಅಂಡೋತ್ಪತ್ತಿ ನಿಂತಿದೆ ಎಂದೇ ಅರ್ಥ. ಅಂಡೋತ್ಪನ್ನ ಆಗುತ್ತಿಲ್ಲ ಎಂದಾದರೆ ಸಂತಾನ ಉತ್ಪನ್ನ ಶಕ್ತಿಯೇ ಇಲ್ಲವೆಂದೇ ಅರ್ಥ. ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳಿಗೆ ಮೆನೋಪಾಸ್ ಉಂಟಾಗುವ ಸರಾಸರಿ ವಯೋಮಿತಿ ನಲವತ್ತ ಐದರಿಂದ ಐವತ್ತ ಐದು ವರ್ಷವಾಗಿದೆ. ಒಂದು ವೈಜ್ಞಾನಿಕ ಸರ್ವೆಯ ಪ್ರಕಾರ ಭಾರತದ ಶೇಕಡ ನಾಲ್ಕರಷ್ಟು ಹೆಣ್ಣು ಮಕ್ಕಳು ತಮ್ಮ ಇಪ್ಪತ್ತ ಒಂಬತ್ತರಿಂದ ಮೂವತ್ತ ನಾಲ್ಕು ವಯಸ್ಸಿಗೆ ಮೆನೋಪಾಸ್ ಹಂತ ತಲುಪುತ್ತಿದ್ದಾರೆ. ಶೇಕಡ ಎಂಟರಷ್ಟು ಹೆಣ್ಣು ಮಕ್ಕಳು ಮೂವತ್ತ ಐದರಿಂದ ಮೂವತ್ತ ಒಂಬತ್ತು ವರ್ಷಕ್ಕೆ ಮೆನೋಪಾಸ್ ಹೊಂದಿರುತ್ತಾರೆ. ಇದು ನಿಜಕ್ಕೂ ದುರದೃಷ್ಟಕರ ಸಂಗತಿಯೇ. ಈ ಮೆನೋಪಾಸ್ಗೂ ಅನೇಕಾರು ಕಾರಣಗಳಿವೆ. ಪ್ರಮುಖ ಕಾರಣಗಳನ್ನ ನೋಡೋದಾದ್ರೆ ಧೂಮಪಾನ. ಭಾರತೀಯ ಹೆಣ್ಣು ಮಕ್ಕಳು ಪ್ರಪಂಚದ ಎರಡನೇ ಅತಿದೊಡ್ಡ ಸಂಖ್ಯೆಯ ಧೂಮಪಾನಿಗಳು ಎಂದು ಬ್ರಿಟಿಷ್ ಮೆಡಿಕಲ್ ಜರ್ನಲ್ನ ಒಂದು ಸರ್ವೆ ತಿಳಿಸುತ್ತೆ. ಇದು ಖಂಡಿತವಾಗಿಯೂ ಹೆಮ್ಮೆ ಪಡುವ ವಿಷಯವಲ್ಲ. ದುರಭ್ಯಾಸ, ದುಶ್ಚಟ ಹೆಣ್ಣಿಗಿದ್ದರೂ ಗಂಡಿಗಿದ್ದರೂ ಅದು ತಪ್ಪೇ. ಸ್ಮೋಕಿಂಗ್ ನಿಂದ ಹೇಗೆ ಮೆನೋಪಾಸ್ ಉಂಟಾಗುತ್ತೆ ಅಂತ ಕೇಳಿದ್ರೆ, ಹೆಣ್ಣುಮಕ್ಕಳಲ್ಲಿ ಪ್ರೌಢಾವಸ್ಥೆ, ಋತುಚಕ್ರ ಮತ್ತು ಗರ್ಭಾವಸ್ಥೆ ಉಂಟಾಗಲು ಈಸ್ಟ್ರೋಜನ್ ಎಂಬ ಹಾರ್ಮೋನ್ ಪ್ರಮುಖವಾಗಿ ಕಾರ್ಯನಿರ್ವಹಿಸುತ್ತೆ. ಸ್ಮೋಕಿಂಗ್ ನಿಂದ ಆಂಡ್ರೋಜನ್ ಎಂಬ ಮೇಲ್ ಹಾರ್ಮೋನ್ ಉತ್ಪತ್ತಿಯಾಗಿ ಈಸ್ಟ್ರೋಜನ್ನ ಉತ್ಪತ್ತಿಯನ್ನ ತಡೆಯುತ್ತೆ. ಇದರಿಂದಾಗಿ ಹೆಣ್ಣು ಮಕ್ಕಳಲ್ಲಿ ಹಾರ್ಮೋನ್ ಅಸಮತೋಲನ ಉಂಟಾಗುತ್ತದೆ. ಸ್ಯಾನಿಟರಿ ಪ್ಯಾಡ್ಸ್ ಇದು ಮೆನೋಪಾಸ್ಗೆ ಮತ್ತೊಂದು ಕಾರಣ. ಇಂದು ನಮ್ಮ ಭಾರತದಲ್ಲಿ ಋತುಚಕ್ರವಾದ ಹುಡುಗಿಯರಿಂದ ಹಿಡಿದು ಮಧ್ಯ ವಯಸ್ಸಿನ ಹೆಣ್ಣು ಮಕ್ಕಳವರೆಗೂ ಸ್ಯಾನಿಟರಿ ಪ್ಯಾಡ್ಗಳನ್ನ ಬಳಕೆ ಮಾಡ್ತಾರೆ. ದೆಹಲಿ ಮೂಲದ ಎನ್ಜಿಒ ಹತ್ತು ಪ್ರಮುಖ ಬ್ರಾಂಡೆಡ್ ಸ್ಯಾನಿಟರಿ ಪ್ಯಾಡ್ಗಳ ಬಗ್ಗೆ ಅಧ್ಯಯನ ನಡೆಸುತ್ತೆ. ಥ್ಯಾಲೇಟ್ಸ್ ಮತ್ತು ವೊಲಟೈಲ್ ಆರ್ಗ್ಯಾನಿಕ್ ಕಾಂಪೌಂಡ್ಸ್ನ ಸಾವಯವ ಸಂಯೋಜನೆಯಿಂದ ಕೂಡಿದೆ ಎಂಬ ವಿಷಯವು ಬೆಳಕಿಗೆ ಬಂತು. ಇವು ಕ್ಯಾನ್ಸರ್ ಕಾರಕ ಕೆಮಿಕಲ್ಗಳಾಗಿವೆ. ಈ ಕೆಮಿಕಲ್ಗಳು ಪ್ಯಾಡ್ನಿಂದ ನೇರವಾಗಿ ಹೆಣ್ಣಿನ ಯೋನಿಯೊಳಗೆ ಸೇರಿಕೊಳ್ಳುತ್ತೆ. ಇದೊಂದೇ ಕಾರಣ ಸಾಕು ಹೆಣ್ಣು ಮಕ್ಕಳ ದೇಹದೊಳಗೆ ಈ ಕೆಮಿಕಲ್ಗಳು ದುಷ್ಟ ಪರಿಣಾಮ ಬೀರಿ ಅವರ ಋತುಚಕ್ರ ಅಸ್ಥಿಮಿತವಾಗಲು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಪ್ರಯೋಗ ನಡೆಯುತ್ತೆ. ಅದೇನೆಂದ್ರೆ, ಕೆಲ ಹೆಣ್ಣು ಮಕ್ಕಳಿಗೆ ಸಮ ಪ್ರಮಾಣದಲ್ಲಿ ಈಸ್ಟ್ರೋಜನ್ ಡೋಸ್ಗಳನ್ನ ನೀಡಲಾಗುತ್ತೆ. ಕೆಲವರಿಗೆ ಮೌಖಿಕವಾಗಿ ನೀಡಿದ್ರೆ ಇನ್ನು ಕೆಲವರಿಗೆ ಯೋನಿಯ ಮುಖಾಂತರ ಈಸ್ಟ್ರೋಜನ್ ಡೋಸ್ಗಳನ್ನ ನೀಡಲಾಯಿತು. ಫಲಿತಾಂಶ ಹೇಗಿತ್ತು ಅಂದ್ರೆ, ಯೋನಿಯ ಮುಖಾಂತರ ಈಸ್ಟ್ರೋಜನ್ ಡೋಸ್ ತೆಗೆದುಕೊಂಡ ಹೆಣ್ಣು ಮಕ್ಕಳಿಗೆ ಮೌಖಿಕವಾಗಿ ಈಸ್ಟ್ರೋಜನ್ ತೆಗೆದುಕೊಂಡ ಹೆಣ್ಣು ಮಕ್ಕಳಿಗಿಂತ ಈಸ್ಟ್ರೋಜನ್ ಅಂಶ ಹತ್ತು ಪಟ್ಟು ಹೆಚ್ಚಾಗಿತ್ತು. ಇದರರ್ಥ ಇಷ್ಟೇ, ಕೆಮಿಕಲ್ಗಳನ್ನ ಹೆಚ್ಚು ಹೀರಿಕೊಳ್ಳುವ ಶಕ್ತಿ ಯೋನಿಗಿದೆ. ಹಾಗಾಗಿ ಪ್ಯಾಡ್ಗಳಲ್ಲಿರುವ ಹಾನಿಕಾರಕ ಕೆಮಿಕಲ್ಗಳನ್ನ ಸಹ ಯೋನಿಯು ಸುಲಭವಾಗಿ ಅಬ್ಸಾರ್ಬ್ ಮಾಡಿಕೊಳ್ಳುತ್ತೆ. ಸ್ಯಾನಿಟರಿ ಪ್ಯಾಡ್ಗಳು ಕ್ಯಾನ್ಸರ್ ಕಾರಕ ಎಂದು ತಿಳಿದಿದ್ದು ಸಹ ಅದರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲು ಅನೇಕರು ಹಿಂದೇಟು ಹಾಕುತ್ತಿದ್ದಾರೆ. ಹೆಣ್ಮಕ್ಳೇ, ದಯವಿಟ್ಟು ಸ್ಯಾನಿಟರಿ ಪ್ಯಾಡ್ಗಳನ್ನ ಖರೀದಿಸುವ ಮುನ್ನ ಅವುಗಳಲ್ಲಿ ಈ ಮೇಲೆ ತಿಳಿಸಿದ ಕೆಮಿಕಲ್ ಇದೆಯೇ ಎಂದು ಪರಿಶೀಲಿಸಿ. ಅನಾರೋಗ್ಯಕರ ಆಹಾರ ಪದ್ಧತಿ, ಅತಿಯಾದ ಜಂಕ್ ಫುಡ್, ಫಾಸ್ಟ್ ಫುಡ್ ಸೇವನೆ, ಟೀ ಮತ್ತು ಕಾಫಿಯ ಅನಿಯಮಿತ ಸೇವನೆ, ಅಸಮಯದಲ್ಲಿ ಊಟ ಸೇವಿಸೋದು, ಹಸಿವಾಗದೆ ತಿನ್ನೋದು, ಹಸಿವಿದ್ದರೂ ತಿನ್ನದೇ ಇರೋದು, ಕರಿದ ಆಹಾರದ ಹೆಚ್ಚು ಸೇವನೆ, ಇವೆಲ್ಲವೂ ಅನಾರೋಗ್ಯಕರ ಆಹಾರದ ಪದ್ಧತಿಯೇ. ಬ್ರ್ಯಾಂಡ್ಗಳಾದ ಮೆಕ್ಡೊನಾಲ್ಡ್, ಸಬ್ವೇ, ಡೊಮಿನೋಸ್, ಕೆಎಫ್ಸಿ ಇತ್ಯಾದಿ ಅಂಗಡಿಗಳಲ್ಲಿ ಶೇಕಡ ನೂರರಷ್ಟು ಆರೋಗ್ಯಕರ ಆಹಾರವೇ ಸಿಗುತ್ತೆ ಎಂದು ಯಾರಿಗೂ ಹೇಳಲು ಸಾಧ್ಯವಿಲ್ಲ.
ಆರೋಗ್ಯಕರವಲ್ಲದೆ ಇದ್ದರೇನಂತೆ, ರುಚಿ ಇದ್ರೆ ಸಾಕು, ಹೊಟ್ಟೆ ತುಂಬಿದರೆ ಸಾಕು ಎಂದು ಭಾವಿಸುವ ಅನೇಕ ಮಂದಿ ಇದೇ ಕಾರಣಕ್ಕೆ ಇದೇ ಆಹಾರಕ್ಕೆ ಒಗ್ಗಿ ಹೋಗಿದ್ದಾರೆ. ಇಲ್ಲಿ ಸಿಗುವ ಆಹಾರವಾದಂತಹ fry, rice, nuggets, pizza, burger, burritos ಇತ್ಯಾದಿ ಆಹಾರಗಳನ್ನ ಲ್ಯಾಬ್ನಲ್ಲಿ ಪರಿಶೀಲಿಸಿದಾಗ ಹತ್ತು ಬಗೆಯ ಟಾಕ್ಸಿಕ್ ಕೆಮಿಕಲ್ಗಳು ಪತ್ತೆಯಾದವು. ಈ ಕೆಮಿಕಲ್ಗಳಲ್ಲಿ ಅತ್ಯಂತ ಹಾನಿಕಾರಕ ಕೆಮಿಕಲ್ ಆದ ಥ್ಯಾಲೇಟ್ಸ್ ಪತ್ತೆಯಾಗಿತ್ತು. ಸ್ಯಾನಿಟರಿ ಪ್ಯಾಡ್ಗಳಲ್ಲಿ ಪತ್ತೆಯಾದ ಅದೇ ಕೆಮಿಕಲ್ ತಿನ್ನುವ ಆಹಾರದಲ್ಲೂ ಕೂಡ ಇದೆ. ಈ ಥ್ಯಾಲೇಟ್ಸ್ ಎಂಬ ಕೆಮಿಕಲ್ ಪ್ಲಾಸ್ಟಿಕ್ಗಳನ್ನ ಮೃದುಗೊಳಿಸಲು ಬಳಸಲಾಗುತ್ತೆ. ಇದು ಆಹಾರ ಪ್ಯಾಕ್ ಮಾಡುವವರ ಗ್ಲೌಸ್ ಮತ್ತು ಪಾರ್ಸೆಲ್ ಮಾಡುವ ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲೂ ಹೇರಳವಾಗಿದೆ. ಈ ಮೂಲಕವೇ ಆಹಾರದಲ್ಲೂ ಥ್ಯಾಲೇಟ್ಸ್ ಸೇರ್ಪಡೆಯಾಗುತ್ತೆ. ಇನ್ನು ಕಾಸ್ಮೆಟಿಕ್ಗಳ ಬಗ್ಗೆ ಮಾತನಾಡೋದಾದರೆ Dove, Johnson, Maybelline, Vaseline, Lakme, Ponds, Nivea ಇತ್ಯಾದಿ ಪ್ರತಿಷ್ಠಿತ ಬ್ರ್ಯಾಂಡ್ಗಳಲ್ಲೂ ಅತ್ಯಂತ ಹಾನಿಕಾರಕ ಕೆಮಿಕಲ್ಗಳಿವೆ. ಯುಎಸ್ ಸರ್ಕಾರ ತನ್ನ ವೆಬ್ಸೈಟ್ನಲ್ಲಿ ಈ ಎಲ್ಲ ಬ್ರ್ಯಾಂಡ್ಗಳಲ್ಲಿರುವ ಕೆಮಿಕಲ್ಗಳ ಹೆಸರನ್ನ ಉಲ್ಲೇಖಿಸಿ ಬ್ಯಾನ್ ಮಾಡಿದ್ದಾರೆ. ಇಂತಹ ಯಾವುದೇ ಕ್ರಮ ನಮ್ಮಲ್ಲಿ ಇಲ್ವೇ ಇಲ್ಲ. ಬಿಸ್ನೆಸ್ ಸ್ಟ್ಯಾಂಡರ್ಡ್ನ ವರದಿಯ ಪ್ರಕಾರ ಕಾಸ್ಮೆಟಿಕ್ಸ್ಗಳಲ್ಲಿನ ಈ ಹಾನಿಕಾರಕ ಕೆಮಿಕಲ್ಗಳಿಂದಲೇ ಇವುಗಳನ್ನ ಬಳಸುವ ಹೆಣ್ಣು ಮಕ್ಕಳಲ್ಲಿ ಬಂಜೆತನ ಉಂಟಾಗುತ್ತಿದೆ. ಹೀಗಿದ್ರೂ ಈ ಹಾನಿಕಾರಕ ಕಾಸ್ಮೆಟಿಕ್ಸ್ ಅನ್ನ ಮಾರಾಟ ಮಾಡುವ ಸಂಖ್ಯೆಯಲ್ಲೂ ಕೊಳ್ಳುವ ಸಂಖ್ಯೆಯಲ್ಲೂ ಯಾವುದೇ ಇಳಿಕೆ ಕಂಡು ಬಂದಿಲ್ಲ. ಸೋಪ್, ಶ್ಯಾಂಪೂ, ಬಾಡಿ ಲೋಷನ್ಗಳಲ್ಲಿ ಪರಬೇನ್ಗಳಿದ್ರೆ ಅವುಗಳನ್ನ ಕೊಳ್ಳದಿರಿ. ಟೂತ್ಪೇಸ್ಟ್, ಮೌತ್ ವಾಶ್ಗಳಲ್ಲಿ ಟ್ರೈಕ್ಲೋಸನ್ ಇದ್ರೆ ಅವುಗಳನ್ನ ದಯವಿಟ್ಟು ತೆಗೆದುಕೊಳ್ಳಬೇಡಿ. ಕೆಮಿಕಲ್ ದೇಹದೊಳಗೆ ಹೋಗುವ ಮತ್ತೊಂದು ಮೂಲ ಪ್ಲಾಸ್ಟಿಕ್ ಕಂಟೈನರ್ಸ್. ಹೌದು, ಹೋಟೆಲ್ನ ಊಟ ಆರ್ಡರ್ ಮಾಡಿದಾಗ ಪ್ಲಾಸ್ಟಿಕ್ ಡಬ್ಬಿಗಳಲ್ಲಿ ಊಟ ತರಲಾಗುತ್ತೆ. ಕೆಲವೊಂದು ಹಳೆಯ ಆಹಾರ ಬಿಸಿ ಮಾಡಲು ಸಹ ಮೈಕ್ರೋವೇವ್ಗೆ ಒಗ್ಗುವ ಪ್ಲಾಸ್ಟಿಕ್ ಡಬ್ಬಿಗಳನ್ನ ಬಳಸಲಾಗುತ್ತೆ. ಈ ಡಬ್ಬಿಗಳೇ ಸಾಕು ಆಹಾರದಲ್ಲಿ ಕೆಮಿಕಲ್ ಸೇರಿಕೊಳ್ಳಲು. ಈ ಪ್ಲಾಸ್ಟಿಕ್ ಡಬ್ಬಿಗಳಲ್ಲಿ ಶೇಕಡ ತೊಂಬತ್ತ ಐದರಷ್ಟು ಹಾನಿಕಾರಕ ಕೆಮಿಕಲ್ಗಳಿರುತ್ತೆ. ಥ್ಯಾಲೇಟ್ಸ್ ಎಂಬ ಮೇಲೆ ತಿಳಿಸಿದ ಕೆಮಿಕಲ್ ಸಹ ಇರುತ್ತೆ. ಈ ಮೇಲೆ ತಿಳಿಸಿದ ಎಲ್ಲಾ ಪಾಯಿಂಟ್ಸ್ ನಲ್ಲೂ ಕಾಮನ್ ಆಗಿ ಕಂಡು ಬಂದದ್ದು ಥ್ಯಾಲೇಟ್ಸ್ ಎಂಬ ಕೆಮಿಕಲ್. ಈ ಕೆಮಿಕಲ್ ದೇಹದೊಳಗೆ ಹೋದರೆ ಮೊದಲು ಹೆಣ್ಣು ಮಕ್ಕಳ ಈಸ್ಟ್ರೋಜನ್ ಹಾರ್ಮೋನ್ ಉತ್ಪತ್ತಿಯನ್ನ ಕಡಿಮೆ ಮಾಡುತ್ತೆ. ಈ ಹಾರ್ಮೋನ್ ಇಲ್ಲದಿದ್ರೆ ಮುಟ್ಟಿನ ಸಮಸ್ಯೆ, ಮೆನೋಪಾಸ್, ಬಂಜೆತನದ ಸಮಸ್ಯೆ ಉಂಟಾಗುತ್ತೆ. ಈಗ ಇದಕ್ಕೆಲ್ಲ ಇರುವ ಪರಿಹಾರಗಳನ್ನ ನೋಡೋಣ ಬನ್ನಿ. ಬಂಜೆತನದ ಪ್ರಮುಖ ಸಿಂಪ್ಟಮ್ಸ್ಗಳು ಈ ಕೆಳಗಿನಂತಿದೆ. ಒಂದನೇದು, ಗರ್ಭಿಣಿಯಾಗಲು ಆಗದೇ ಇರೋದು. ಎರಡನೇದು, ಪದೇ ಪದೇ ಗರ್ಭಪಾತವಾಗೋದು. ಮೂರನೇದು, ಅನಿಯಮಿತ ಋತುಚಕ್ರ. ಹೆಣ್ಣು ಮಕ್ಕಳು ಏನಾದರೂ ತಮ್ಮ ಸಣ್ಣ ವಯಸ್ಸಿನಲ್ಲೇ ಬಂಜೆತನದ ಈ ಲಕ್ಷಣಗಳನ್ನ ಕಂಡುಕೊಂಡ್ರೆ ಅದಕ್ಕೆ ಖಂಡಿತ ಪರಿಹಾರವಿದೆ. ಆಯುರ್ವೇದದಲ್ಲೂ ಚಿಕಿತ್ಸೆಗಳು ದೊರೆಯುತ್ತೆ. ಅದಲ್ಲದೆ ಜೀವನ ಶೈಲಿಯಲ್ಲಿ ಮತ್ತು ಆಹಾರ ಕ್ರಮದಲ್ಲಿ ಕೆಲ ಬದಲಾವಣೆ ಅತ್ಯಗತ್ಯ.
ಉತ್ತಮ ಗುಣಮಟ್ಟದ ನಿದ್ದೆ. ಆರರಿಂದ ಎಂಟು ಗಂಟೆ ಉತ್ತಮ ನಿದ್ದೆಯನ್ನ ಪಡೆದರೆ ಮರುದಿನ ಉಲ್ಲಾಸದಿಂದ ದಿನವನ್ನ ಪ್ರಾರಂಭಿಸಬಹುದು. ದೇಹಕ್ಕೂ ವಿಶ್ರಾಂತಿ ದೊರೆಯುತ್ತೆ. ಸೆಲ್ಫ್ ಕೇರ್, ಸ್ವಯಂ ಕಾಳಜಿ. ಹೆಣ್ಣುಮಕ್ಕಳು ಗೃಹಿಣಿಯರಾಗಿದ್ರು, ಹೊರಗಡೆ ದುಡಿಯುವವರಾಗಿದ್ರೂ ಕೂಡ ತನ್ನಿಡೀ ಕುಟುಂಬದ ಹೊರೆಯನ್ನ ಹೊತ್ತಿರ್ತಾಳೆ. ಇತರರನ್ನ ಹೆಚ್ಚು ಕಾಳಜಿ ಮಾಡಿ ತನಗೆ ತಾನು ಅರ್ಧ ಗಂಟೆಯ ಸಮಯವನ್ನ ಸಹ ವ್ಯಯ ಮಾಡೋದಿಲ್ಲ. ನಿಮ್ಮ ಮಾನಸಿಕ ಸ್ವಾಸ್ಥ್ಯ ಮತ್ತು ದೈಹಿಕ ಸ್ವಾಸ್ಥ್ಯ ಉತ್ತಮವಾಗಿರಬೇಕಂದ್ರೆ ಯೋಗ, ಧ್ಯಾನ ಮತ್ತು ನಿಮ್ಮಿಚ್ಛೆಯ ಯಾವುದಾದರೂ ಚಟುವಟಿಕೆಯನ್ನ ಮೈಗೂಡಿಸಿಕೊಳ್ಳಿ. ಪುಸ್ತಕ ಅಧ್ಯಯನ, ಪೇಂಟಿಂಗ್, ಕಸೂತಿ ಕೆಲಸ ಇತ್ಯಾದಿ ಉತ್ತಮ ಹವ್ಯಾಸಗಳಿಗೆ ಸಮಯವಿಡಿ. ಸದಾ ಸಕಾರಾತ್ಮಕವಾಗಿರಿ. ಸೂರ್ಯ ನಮಸ್ಕಾರ, ಪ್ರಾಣಾಯಾಮವನ್ನ ತಪ್ಪದೆ ಮಾಡಿ. ಸ್ಟ್ರೆಸ್ ಫ್ರೀ ಜೀವನವನ್ನ ನಿಮ್ಮದಾಗಿಸಿ. ಉತ್ತಮ ಆರೋಗ್ಯ ಪದ್ಧತಿ, ಸಮತೋಲನ ಆಹಾರ ಸೇವಿಸಿ. ಫಾಸ್ಟ್ ಫುಡ್, ನೂಡಲ್ಸ್, ಬರ್ಗರ್ ಇತ್ಯಾದಿಗಳನ್ನ ಸಂಪೂರ್ಣವಾಗಿ ತೊರೆಯಿರಿ. ಕ್ರಮಬದ್ಧ ಆಹಾರ ಸೇವಿಸಿ. ಎಂದಿಗೂ ಬೆಳಗಿನ ಉಪಹಾರವನ್ನ ಸ್ಕಿಪ್ ಮಾಡಬೇಡಿ. ಹಾಲು, ಮೊಟ್ಟೆ, ಮೊಳಕೆ ಕಾಳು, ಸೊಪ್ಪು, ಹಸಿ ತರಕಾರಿ, ತಾಜಾ ಮಾಂಸ ಹೀಗೆ ಉತ್ತಮವಾದುದನ್ನೇ ಸೇವಿಸಿ. ಇನ್ನು ಕೊಂಚ ಪ್ರಾಯ ಹೆಚ್ಚಿದ್ದು ಬಂಜೆತನದ ಸಮಸ್ಯೆ ಅನುಭವಿಸ್ತಾ ಇದ್ರೆ ಮೇಲೆ ಹೇಳಿದ ಸಲಹೆಗಳ ಜೊತೆಗೆ ಆಧುನಿಕ ಚಿಕಿತ್ಸೆಗಳಾದ ಐವಿಎಫ್ ಮತ್ತು ಐಸಿಎಸ್ಐ ನಿಮ್ಮ ಪಾಲಿಗಿದೆ. ಚಿಂತಿಸಬೇಡಿ. ಉತ್ತಮ ವೈದ್ಯರನ್ನ ಭೇಟಿ ಮಾಡಿ ಈ ಬಗ್ಗೆ ತಿಳಿದುಕೊಂಡು ಚಿಕಿತ್ಸೆ ಪಡೆಯಿರಿ. ಇದೇ ಮಾದರಿಯ ಚಿಕಿತ್ಸೆ ಆಯುರ್ವೇದದಲ್ಲೂ ಇದೆ. ಅದುವೇ ಬೀಜ ಶುದ್ಧಿ ಚಿಕಿತ್ಸೆ. ಇದು ಎರಡು ಹಂತದಲ್ಲಿ ನಡೆಯುತ್ತೆ. ಇಲ್ಲಿ ಮುಖ್ಯವಾಗಿ ಒತ್ತಡವನ್ನ ನಿವಾರಣೆ ಮಾಡೋದು ಹಾಗೂ ಹಾರ್ಮೋನ್ ಇಂಬ್ಯಾಲೆನ್ಸ್ ಸರಿ ಮಾಡೋದರ ಕಡೆಗೆ ಗಮನ ಕೊಡಲಾಗುತ್ತೆ. ಇಲ್ಲಿ ಮೊದಲಿಗೆ ಬರುವುದೇ ಪೂರ್ವಕರ್ಮ. ಇದು ಸಂಪೂರ್ಣ ದೇಹವನ್ನ ಡಿಟಾಕ್ಸ್ ಮಾಡುವ ವಿಧಾನ. ಎರಡನೇದಾಗಿ ಪರ್ಗಸನ್. ಇಲ್ಲಿ ಕೆಲವು ಆಯುರ್ವೇದ ಔಷಧಿಗಳಿಂದ ಹಾಗೂ ಯೋಗದ ಸಹಾಯದಿಂದ ಒತ್ತಡವನ್ನ ನಿವಾರಣೆ ಮಾಡಲಾಗುತ್ತೆ. ಅಷ್ಟೇ ಅಲ್ಲದೆ ಮಗುವನ್ನ ಪಡೆಯಲು ಬಯಸುವ ಪತಿ ಪತ್ನಿ ಇಬ್ಬರು ಕನಿಷ್ಠ ಮೂರು ತಿಂಗಳುಗಳ ಕಾಲ ಉತ್ತಮ ಆಹಾರ ಮತ್ತು ವೈಜ್ಞಾನಿಕ ಜೀವನ ಶೈಲಿಯನ್ನ ಪಾಲಿಸೋದು ಅತ್ಯಗತ್ಯ. ಇಂದಿನ ವಿಡಿಯೋದಲ್ಲಿ ಬಂಜೆತನದ ಪ್ರಮುಖ ಕಾರಣಗಳು ಮತ್ತು ಅದಕ್ಕಿರುವ ಪರಿಹಾರಗಳನ್ನ ಸವಿಸ್ತಾರವಾಗಿ ತಿಳಿಸುವ ಪ್ರಯತ್ನ ಮಾಡಿದ್ದೇವೆ. ಮಕ್ಕಳಾಗದ ಗಂಡ ಹೆಂಡಿರನ್ನ ಅವರ ಪಾಲಿಗೆ ಬಿಟ್ಟು ಬಿಡಿ. ಅನವಶ್ಯಕ ಪ್ರಶ್ನೆಗಳನ್ನ ಕೇಳುತ್ತಾ ಅವರ ಮನಸ್ಸನ್ನ ಘಾಸಿಗೊಳಿಸೋದು ಬೇಡ. ಪ್ರತ್ಯೇಕವಾಗಿ ಹೆಣ್ಣು ಮಕ್ಕಳು ಸೂಕ್ಷ್ಮ ಜೀವಿಗಳು, ಬಂಜೆತನದ ವಿರುದ್ಧ ಒಳಗಿಂದೊಳಗೆ ಹೋರಾಡ್ತಿರ್ತಾರೆ. ಅಂತವರಿಗೆ ಈ ವಿಡಿಯೋ ಅರ್ಪಣೆ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.